ಚಾಮರಾಜನಗರದಿಂದ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸಲು ಮಾಜಿ ಸಚಿವ ಬಿ.ಸೋಮಶೇಖರ್ಗೆ ಕಾಂಗ್ರೆಸ್ ಟಿಕೆಟ್ ನೀಡುವಂತೆ ಅವರ ಅಭಿಮಾನಿ ಬಳಗ ಒತ್ತಾಯಿಸಿದೆ. ಈ ಸಂಬಂಧ ಚಾಮರಾಜನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿ.ಸೋಮಶೇಖರ್ ಅಭಿಮಾನಿ ಬಳಗದ ನಾಗಸುಂದರ್, ಬಿ.ಸೋಮಶೇಖರ್ ಶಾಸಕರಾಗಿ, ಸಚಿವರಾಗಿ ಅನೇಕ ಜನಪರ ಯೋಜನೆಗಳನ್ನು ರೂಪಿಸಿದ್ದಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಆಡಳಿತ ಮಾಡಿದ್ದಾರೆ ಅಂತ ಹೇಳಿದರು. ಇನ್ನು ಸೋಮಶೇಖರ್ ಜನಪರ ಕೆಲಸಗಳನ್ನು ಪರಿಗಣನೆ ತೆಗೆದುಕೊಂಡು ಈ ಬಾರಿ ಕಾಂಗ್ರೆಸ್ ಹೈಕಮಾಂಡ್ ಚಾಮರಾಜನಗರದಿಂದ ಸ್ಪರ್ಧಿಸಲು ಅವರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿದರು.
ಪಕ್ಷಗಳು, ರಾಜಕೀಯ ವ್ಯಕ್ತಿಗಳು, ರಾಜಕೀಯ ಪಕ್ಷಗಳು ತಮ್ಮ ಚುನಾವಣಾ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂಥದ್ದು ಮತ್ತು ರಾಜಕೀಯ ವ್ಯಕ್ತಿಗಳು, ಆಕಾಂಕ್ಷಿಗಳು ಈಗ ಯಾವುದೇ ಪಕ್ಷಗಳಿಂದ ಟಿಕೆಟ್ಗಾಗಿ ತಮ್ಮ ಲಾಬಿ ಅಥವಾ ಅವರ ಒಂದು ಪ್ರಯತ್ನವನ್ನು ಪಡ್ತಕ್ಕಂಥ ಸಂದರ್ಭ ಇದೆ. ಈ ಸಂದರ್ಭದಲ್ಲಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ನಾವು ಒಳ್ಳೆಯ ಒಬ್ಬ ವ್ಯಕ್ತಿಯನ್ನು ನಾವು ನಮ್ಮ ಚಾಮರಾಜನಗರ ಕ್ಷೇತ್ರಕ್ಕೆ ನಾವು ಕೊಡಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಿಂದ ನಾವೆಲ್ಲ ಸ್ನೇಹಿತರು ನಾವು
ಅಲಂಕರಿಸಿ ನಮ್ಮ ಕರ್ನಾಟಕ ರಾಜ್ಯ ಮುಂದುವರಲಿಕ್ಕೆ ಕೂಡ ಇವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಇದೆ. ಹಾಗೆ ಶಿಕ್ಷಣ ಸಚಿವರಾಗಿದ್ದರು, ಮತ್ತೆ ತೋಟಗಾರಿಕೆ ಇಲಾಖೆ ಸಚಿವರಾಗಿದ್ದರು, ಮತ್ತೆ ಕಂದಾಯ ಸಚಿವರಾಗಿದ್ದರು. ಸುಮಾರು ಬದಲಾವಣೆಗಳನ್ನ ಇವರ ಕಾಲದಲ್ಲಿ ತಂದಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, SLC supplementary ಪರೀಕ್ಷೆಯನ್ನ ಅಕ್ಟೋಬರ್ ನಲ್ಲಿ ಇತ್ತು. ಅದನ್ನ ಇವರು ಮನಗಂಡು ಖುದ್ದಾಗಿ ಸೋಮಶೇಖರ್ ಸರೇ ಅವ್ರು ಒಂದ್ ಕಡೆ ಹೇಳ್ಕೊಂಡಿದ್ರೆ, ನಾನು SLC fail ಆಗ್ಬಿಟ್ಟು ಬಂದಿದ್ದೆ, ನಂತರ ಪಾಸ್ ಆಗಿ ಮುಂದೆ ಈ ತರ ಎಲ್ಲ ಬಂದಿದ್ದೇನೆ ಅಂತೇಳಿ. ಅವರು SLC fail ಆದವರ ಅನುಭವವನ್ನ ಅವ್ರು ಗೊತ್ತಿರೋದ್ರಿಂದ ಅವ್ರಿಗೆ ಒಂದು ವರ್ಷ ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡಿದ್ರು, ಸಪ್ಲಿಮೆಂಟರಿ ಪರೀಕ್ಷೆಯನ್ನ ಮೇ ತಿಂಗಳಲ್ಲೇ, ಫೆಬ್ರವರಿ ಮೇ ತಿಂಗಳಲ್ಲೇ ಮಾಡಿ ಅದನ್ನ ಒಂದು ವರ್ಷವನ್ನು ಉಳಿಸುವ ಪ್ರಯತ್ನ ಮಾಡಿ ಅವರು.